ಸೊ ಯಾವ ರೀತಿಯಾಗಿ ವಿರೋಧ ಪಕ್ಷದಿಂದ ತಮಗೆ ಸ್ಪಂದನೆ ಸಿಗ್ತಾ ಇದೆ?
ಅಲ್ಲ, ನಾವು ಸ್ಪಂದನೆ ಮಾಡ್ತಾ ಇದ್ದೀವಿ, ವಿರೋಧ ಪಕ್ಷಕ್ಕೆ ನಾವು ಸ್ಪಂದನೆ ಮಾಡ್ತಾ ಇದ್ದೀವಿ. We are welcoming them and we also want to participate. ನಾವು ಪಾರ್ಟಿಸಿಪೇಟ್ ಮಾಡಬೇಕು, ಮಾತನಾಡಬೇಕೆಂಬ ಸದುದ್ದೇಶದಿಂದ ಈ ಅಧಿವೇಶನ ಕರೆದಿರ್ತಕ್ಕಂಥದ್ದು. ಸೊ ಎಲ್ಲರೂ ಸೋ ಫಾರ್ ಸೋ ಗುಡ್ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಇಲ್ಲ ಸರ್, ನಾವು ಕೊಟ್ಟರು, ಅಪ್ಲಿಕೇಶನ್ ಕೊಟ್ಟರು ಕೂಡ ಚರ್ಚೆ ತೊಗೊಳ್ತಾ ಇಲ್ಲ ಅಂತ ಹೇಳಿ ವಿರೋಧ ಪಕ್ಷದವ್ರು ಆರೋಪ.
ಆ ಥರ ಹೇಳಿದ್ರೆ ನೀವು ಸ್ಪೀಕರ್ನ ಕೇಳಿ ನೋಡಿ, ಸ್ಪೀಕರ್ ಸಾಹೇಬ್ರಿಗೆ ಕೇಳಿ ನೋಡಿ, ಅವ್ರು ಹೇಳಿರೋ ನಿಜ ಇಲ್ಲ ಅಂತ ಗೊತ್ತಾಗುತ್ತೆ.
ತಾವು ಮಾತಾಡುವಾಗ ಪದೇ ಪದೇ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅಂತ ಆರೋಪ ಬಂದ್ರು, ಮಾತಾಡಕ್ಕೆ ಅವಕಾಶ ಕೊಡಲ್ಲ.
ಪದೇ ಪದೇ ಡಿಸ್ಟರ್ಬ್ ಏನು ಮಾಡ್ತಾ ಇಲ್ಲ ನೋಡಿ. ಯಾವಾಗಲೂ ಚರ್ಚೆ ಮಾಡೋಕಲ್ಲಿಗೆ ವಾಸ್ತವಾಂಶಕ್ಕೆ ಹತ್ರ ಇದ್ದು ಸಜೆಷನ್ ಕೊಡಬೇಕು. ನನ್ನ ಪ್ರಕಾರ ವಾಸ್ತವಾಂಶ ಇದೆ, ಇಡೀ ದೇಶದಲ್ಲಿ ಇದೇ ಪರಿಸ್ಥಿತಿ ಇದೆ. ಸ್ವಾತಂತ್ರ್ಯಕ್ಕೆ ಸ್ವಾತಂತ್ರ್ಯ ಸಿಕ್ಕ ಎಂಬತ್ತು ವರ್ಷ ಆದರೂ ಕೂಡ ನಾವು ಮೂಲಭೂತ ಸೌಕರ್ಯ ಬಗ್ಗೆನೇ ಮಾತನಾಡ್ತಿದ್ದೇವೆ, ಅದ್ರಾಗೆ ನಾಳೆ ಪ್ರಶ್ನೆನೇ ಇಲ್ಲ. ಆದರೆ ಮಾತಾಡ್ತಾ ಮಾತಾಡ್ತಾ ಕೊಟ್ಟಿರ್ತಕ್ಕಂಥ ವಿಚಾರಗಳನ್ನು ಬಿಟ್ಟು ಬೇರೆ ಬೇರೆ ವಿಚಾರನ ರಾಜಕೀಯವಾಗಿ ಮಾತನಾಡಬಾರ್ದು. ಮಾತಾಡಲಿ, five five ten percent okay, but ಅದನ್ನೇ ಜಾಸ್ತಿ ಆಗ್ಬರ್ತಕ್ಕಂಥದ್ದು ಅಥವಾ ಕೆಲವು ಸಂದರ್ಭದಲ್ಲಿ ತಪ್ಪು ಮಾಹಿತಿ ಕೊಡೋಕ್ಕಲ್ಲಿ ಸಚಿವರುಗಳು ಎದ್ದು ಹೇಳ್ತಕ್ಕಂಥ ಸಹಜ ಇದೆ.
ಸರ್, ನಿನ್ನೆ ಸಿ ಎಲ್ ಪಿ ಸಭೆ ಆಗಿದೆ, ಏನಾದರೂ ಚರ್ಚೆಗಳಾಗಿದಾವ ಆಂತರಿಕ ಕಲಹದ ಬಗ್ಗೆ?
ಏನಿಲ್ಲ, ಏ ಅಂಥದ್ದೇನಿಲ್ಲ.
ಸಿಎಂ ಬದಲಾವಣೆ ಬಗ್ಗೆ ಕೂಡ ಯತೀಂದ್ರ ಅವರು ಮೊನ್ನೆ ಮಾತಾಡಿದ್ರು.
ಸರ್ ಈಗ
ಸೊ ಅವ್ರಿಗೆ
ಎಸ್, ಬೇರೆ ಹೇಳಿ, ಕೇಳಿಸ್ತಾ ಇಲ್ಲ ಅಲ್ಲಿ.
ಸರ್ ಈಗ ತಾವು ಏನು ಪದೇ
ಯಾಕೆ ಸರ್ ನೀವೇ ಸೀನಿಯರ್ ಲೀಡರ್ ಆಗಿ ಕೇಳಿಸ್ತಾ ಇಲ್ಲ ಅಂತಂದ್ರೆ?
ಸೀನಿಯರ್ ಯಾಕೆ ಮಾಡಿಬಿಟ್ಟೆಯಾ ನೀನು? ಇಲ್ಲ, I don't answer that.
ಆ, ಇದು ಸರ್ ಏನಂತಂದ್ರೆ ನೀವು ಪದೇ ಪದೇ ಕೇಂದ್ರ ಬಗ್ಗೆ ಕಡೆ ಬಟ್ಟು ಮಾಡಿ ತೋರಿಸ್ತೀರಿ, ಕೇಂದ್ರದ ಯೋಜನೆಗಳ ಬಗ್ಗೆ ಸಂತೋಷ್ ಲಾಡ್ ಅವ್ರಿಗೆ ಮಾಹಿತಿ ಇಲ್ಲ ಅಂತ ಹೇಳಿ ಸಿ ಟಿ ರವಿ ಹೇಳ್ತಾರೆ.
ಅವ್ರು ಹೇಳ್ಬೋದು, ನಿಮಗೆ ಅವ್ರಿಗೆ ಮಾಹಿತಿ ಇದ್ದರೆ ಕೊಡೋಕ್ಕೆ ಹೇಳಿ, ನಿಮಗೂ ಮಾಹಿತಿ ಇದ್ದರೆ ಜನಕ್ಕೆ ತಿಳಿಸಿ. ಪತ್ರಿಕಾ ಮಾಧ್ಯಮದವ್ರಿಗಂತೂ ಮಾಹಿತಿ ಇರಬೇಕಲ್ಲ. ಸಿ ಟಿ ರವಿಯವರು ಕೂಡ ಮಾಹಿತಿ ಇದ್ದರೆ ತಿಳಿಸ್ಲಿ. ನಿಜಾಂಶ ಏನು, ಅವ್ರು ಹೇಳಿರ್ತಕ್ಕಂಥ ಪ್ರಾಮಿಸ್ಗಳು ಓದ್ಬಿಡ್ಲಿ ಫಸ್ಟು. ಯಾವುದು ಮೋದಿ ಸಾಹೇಬರು ಸರ್ಕಾರಕ್ಕೆ ಬರೋಕ್ಕಿಂತ ಮುಂಚೆ ಅವರು ಒಂದನೇ ಮ್ಯಾನಿಫೆಸ್ಟೋ, ಎರಡನೇ ಮ್ಯಾನಿಫೆಸ್ಟೋ, ಮೂರನೇ ಮ್ಯಾನಿಫೆಸ್ಟೋ ಹಿಂಗೆ ಇಟ್ಕೊಂಡು ಓದ್ಬಿಡಿ. ಇವತ್ತು ದೇಶ ಯಾವ ಪರಿಸ್ಥಿತಿ ಅಲ್ಲ ಅಂತ ಅವರೇ ಹೇಳಿ ಅಲ್ಲ, ಅಥವಾ ನಿಮಗೆ ಗುರ್ತಿದ್ರೆ ನೀವು ಹೇಳಿ, ಯಾಕೆ ಹೇಳಬಾರ್ದು ಜನಕ್ಕೆ? ಕೇಳಿ ಅಲ್ಲ. ಇವತ್ತು ಡಾಲರ್ ರೇಟ್ ಕೇಳಿ. ಇವತ್ತು ಕೇಂದ್ರ ಸರ್ಕಾರ ಕಪ್ಪಣ ಎಷ್ಟು ಹೋಗಿದೆ ಅಂತ ಈ ದೇಶದಿಂದ ಕೇಳಿದ್ದಾರೆ ಪ್ರಶ್ನೆ. ಕಪ್ಪಣ ಕಳೆದ ಹತ್ತು ವರ್ಷದಿಂದ ಈ ದೇಶದಿಂದ ಎಷ್ಟು ಹೋಗಿದೆ ಅಂತ ಕೇಳಿದ್ರೆ ಕೇಂದ್ರ ಸರ್ಕಾರ ಹೇಳಿರ್ತಕ್ಕಂಥ ಉತ್ತರ ಇದು, ನಮಗೆ ಮಾಹಿತಿ ಇಲ್ಲ ಅಂತ ಹೇಳಿ. ಯಾರು ಹೇಳಿರ್ತಕ್ಕಂಥದ್ದು? ಕೇಂದ್ರ ಸರ್ಕಾರ ಉತ್ತರ ಇದೆ, ಮಾಹಿತಿ ಇಲ್ಲ ಅಂತ ಹೇಳಿ. ಹತ್ತು ವರ್ಷಕ್ಕಿಂತ ಮುಂಚೆ ನಾನು ಬಹಳ ದೊಡ್ಡ ಚೌಕಿದಾರ, ನಾನೇ, ನಾನು ಒಂದು ರೂಪಾಯಿನೂ ಹೋಗಕ್ಕೆ ಬಿಡಂಗಿಲ್ಲ, ಈ ಭೂಮಿಯ ಮಣ್ಣು ಎಲ್ಲ ಅವ್ರು ಹೇಳಿದ್ರು, ಹೊರಗಿನ ದುಡ್ಡು ತರ್ತೀವಿ ಅಂತ ಹೇಳಿದ್ರು. ಈಗ ಹೇಳ್ತಾ ಇದಾರೆ ಇಲ್ಲಿರೋ ದುಡ್ಡು ಎಷ್ಟು ಹೋಗಿದೆ ಅಂತ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದಾರೆ. ಅದೇ ಆರ್ ಬಿ ರಿಸರ್ವ್ ಬ್ಯಾಂಕ್, ಅದೇ ಸ್ವಿಸ್ ಬ್ಯಾಂಕ್ನವ್ರು ಹೇಳ್ತಾ ಇದಾರೆ ಮೂರು ಪಟ್ಟು ಜಾಸ್ತಿ ಆಗಿದೆ, ಹನ್ನೆರಡು ಸಾವಿರ ಕೋಟಿ ಇರ್ತಕ್ಕಂಥದ್ದು ಮೂವತ್ತೇಳು ಸಾವಿರ ಕೋಟಿ ಆಗಿದೆ ಅಂತ ಸ್ವಿಸ್ ಬ್ಯಾಂಕ್ ರೆಕಾರ್ಡ್ಸ್ ಇದೆ. ಇದು ಯಾರು ಹೇಳ್ಬೇಕೀಗ? ಇದು ಯಾರು ಹೇಳ್ಬೇಕಿಂತ ಮಾಹಿತಿಗಳು ಹೇಳೋದು ಬೇಡ.
ಎಕ್ಸ್ಟರ್ನಲ್ ಬಾರೋಯಿಂಗು ಸುಮಾರು ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷ ಕೋಟಿ ಕೋಟಿ ಇರ್ತಕ್ಕಂಥದ್ದು ಬರೀ ಎಕ್ಸ್ಟರ್ನಲ್ ಬಾರೋಯಿಂಗ್, ಟೋಟಲ್ ಬಾರೋಯಿಂಗ್ ಅಲ್ಲ. ಇವತ್ತು ಅರವತ್ತೈದು ಲಕ್ಷ ಕೋಟಿಗಾಗಿದೆ ಎಕ್ಸ್ಟರ್ನಲ್ ಬಾರೋಯಿಂಗು. ಇದ್ರ ಬಗ್ಗೆ ಯಾರು ಮಾತನಾಡ್ಬೇಕು? ಸೊ ಇಂಥ ವಿಷಯಗಳು ಮಾತನಾಡಿದ್ರೆ ನಾವು ಮಾತನಾಡ್ಬೋದು. ಸುಮ್ಮನೆ ಏನೋ ಆರ್ಕೆ ಉತ್ತರಗಳು ಕೊಟ್ಕೊಂಡಿದ್ರೆ ನಾವ್ ಹೆಂಗ್ ಮಾತಾಡಕ್ ಬರುತ್ತೆ?
ಸರ್, ಸದ್ಯದಲ್ಲಿ ಕಾಂಗ್ರೆಸ್ ಕುರ್ ಕುರ್ಚಿ ಕದನ ಶಾಂತವಾಗಿದೆ ಸರ್. ಹಾಗಾದ್ರೆ
ಕುರ್ಚಿಯಲ್ಲಿ ಐತಪ್ಪ,
ಸಿಎಂ ಕುರ್ಚಿ
ಶಾಂತವಾಗೈತಲ್ಲಪ್ಪ.
ಶಾಂತ ಆಗಿದೆ ಸರ್. ಇತ್ತು ಸರ್ ಗದ್ದಲ ಗಲಾಟೆ.
ಆ ಎಲ್ಲ ಹೇಳಿವಲ್ರಿ, ನೀವು ಎಷ್ಟು ಸಲ ಕೇಳಿದ್ರು ಅದ್ರ ಬಗ್ಗೆ ನಾನು ಉತ್ತರ ಕೊಡೋದಿಲ್ಲ.
ಐದು ವರ್ಷ ಸಿದ್ದರಾಮಯ್ಯ ಅವರೇ ಇರ್ತಾರೆ ಈಗ.
ಹೈಕಮಾಂಡ್ ಅಂತ ಹೇಳ್ಬಿಟ್ಟಿದ್ದೀವಿ. ಪದೇ ಪದೇ ನನ್ನ ಕೇಳಿ ನೀವು ನಿರಾಶರಾಗಬೇಡಿ.
ಇದು Asianet news network ಪ್ರಸ್ತುತಿ.